ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ರಣವೀರ್ ಅಲಹಾಬಾದಿಯ ಪ್ರಕರಣದಲ್ಲಿ ಮಧ್ಯಂತರ ರಕ್ಷಣೆ ನೀಡೋ ಮೊದಲು ನೀತಿ ಬೋಧನೆ ಮಾಡಿದಂಥ ಸುಪ್ರೀಂ ಕೋರ್ಟ್ ನಡೆ ಏನನ್ನ ಹೇಳ್ತಾ ಇದೆ? ರಕ್ಷಣೆ ನೀಡುವಂತಹ ಸಾಂವಿಧಾನಿಕ ಹೊಣೆಗಾರಿಕೆಗಿಂತ ನೈತಿಕತೆ ಹೆಸರಿನಲ್ಲಿ ತನ್ನದೇ ಆದಂಥ ನಿಲುವುಗಳ ಹೇರಿಕೆಯನ್ನು ಅದು ಬಯಸ್ತಾ ಇದೆಯಾ? ರಣವೀರ್ ಅಲಹಾಬಾದಿಯ ಮೇಲೆ ನೈತಿಕ ಶ್ರೇಷ್ಠತೆಯನ್ನ ಹೇರೋ ಮೂಲಕ, ಅವಮಾನಿಸುವಷ್ಟು ಅವಮಾನಿಸುವ ಮೂಲಕ ಕೋರ್ಟ್ ಎಂಥ ನೈತಿಕತೆ ಶ್ರೇಷ್ಠತೆಯನ್ನು ಮೆರೆದಾಗಾಯ್ತು. ಅಲಹಾಬಾದಿ ಅವರಿಗಿರುವ ಕೊಲೆ ಬೆದರಿಕೆಗಳನ್ನು ಕೋರ್ಟ್ ಹೆಚ್ಚು ಕಡಿಮೆ ತಳ್ಳ ಹಾಕ್ತು ಅಂತ ಅಂದ್ರೆ ಒಬ್ಬ ವ್ಯಕ್ತಿಗೆ ಇರುವಂತ ಪ್ರಾಣ ಬೆದರಿಕೆಯನ್ನು ಕೂಡ ಕೋರ್ಟ್ ಇಷ್ಟು ಹಗುರವಾಗಿ ನೋಡ್ತಾ, ಸ್ವತಃ ತಮ್ಮ ಮೇಲೇನೆ ಇದ್ದಂಥ ಒಂದು ಲೈಂಗಿಕ ಕಿರುಕುಳ ಪ್ರಕರಣದ ಬಗ್ಗೆ ಸಿಜೆ ಒಬ್ರು ತಾವೇ ಅದರ ವಿಚಾರಣೆ ನೇತೃತ್ವ ವಹಿಸೋದನ್ನ ಒಬ್ಬೇ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೂಡ ಸಾರ್ವಜನಿಕವಾಗಿ ಆಕ್ಷೇಪಿಸದೇ ಇದ್ದಾಗ ಸುಪ್ರೀಂ ಕೋರ್ಟ್ ನೈತಿಕತೆ ಬೋಧಿಸೋದು ಅಂತಂದ್ರೆ ಏನರ್ಥ? ಈ ಮಹತ್ವದ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.